ಗುಂಡು Anamika ಭಯಪಡುತ್ತಲೇ ಕಿಚನ್ ಬಾಗಿಲ ಹತ್ರ ನಿಂತುಕೊಂಡು ಡೈನಿಂಗ್ ಟೇಬಲ್ ಕಡೆ ನೋಡ್ತಾ ಇರ್ತಾಳೆ. ಅಲ್ಲಿ ಅವಳ ಗಂಡ ರಮೇಶ್, ಮಾವಯ್ಯ ಪ್ರಸಾದರು ಟಿಫಿನ್ ಮಾಡ್ತಾ ಇದ್ರೆ ಅತ್ತೆಯಾದ ಶಾರದಾ ಬಡಿಸ್ತಾ ಇರ್ತಾಳೆ. ಮಮ್ಮಿ, Anamika ಎಲ್ಲಿ? ಅಲ್ನೋಡು ಅಲ್ಲಿ ಎನ್ನುತ್ತಾ ಕಿಚನ್ ಬಾಗಿಲ ಹತ್ರ ತೋರಿಸಿದಳು ಶಾರದಾ. ರಮೇಶು ಪ್ರಸಾದ್ ಆ ಕಡೆ ನೋಡ್ತಾರೆ. ಗುಂಡು Anamika ಅಮಾಯಕವಾಗಿ ನಿಂತ್ಕೊಂಡು ಅವ್ರ ಕಡೆನೇ ನೋಡ್ತಾ ಇರ್ತಾಳೆ. ಅದೇ ನಾನು ಅಲ್ಲೇ ಇದೀಯಾ? ಅಪ್ಪ ಟಿಫಿನ್ ಮಾಡ್ತಾ ಇರ್ಬೇಕಾರೆ ಅಮ್ಮ ಬಡಿಸ್ತಾ ಇದ್ದಾಳೆ, ಮತ್ತೆ ನಾನ್ ಮಾಡ್ತಾ ಇರ್ಬೇಕಾರೆ ನೀನ್ ಬಡಿಸ್ಬೇಕಲ್ಲ, ಬಡಿಸದೆ ಅಲ್ಲೇ ಇದೀಯ ಯಾಕೆ? ಬಡಿಸ್ಬೇಕು ಅಂತ ನಂಗೂ ಇದೆ ರೀ, ಆದ್ರೆ ನಾನೇನು ಗುಂಡಿನಿಂದಿದ್ದೀನಲ್ಲ. ಉದ್ದನೆಯ ಕೂದ್ಲಿದ್ರೆ ಕೂದ್ಲು ಬೀಳುತ್ತೆ ಅಂತ ಭಯಪಡ್ಬೇಕು ಹೊರತು ಗುಂಡಿರುವಾಗ ಭಯಪಡ್ಬೇಕಾದ ಅಗತ್ಯವಿಲ್ಲ ಅನು. ಅಂದ್ರೆ ನಾನು ಬಡಿಸ್ಲರಿ, ಸಂಕೋಚವಿಲ್ಲದೆ ಬಂದು ಬಡಿಸು ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾ ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಅತ್ತೆ, ನೀವು ಕೂಡ ಕೂತ್ಕೊಳ್ಳಿ, ನಾನು ನಿಮ್ಗೂ ಬಡಿಸ್ತೀನಿ. ಹಾಗೆ ಸೊಸೆ ಎಂದು ಶಾರದಾ ಕೂತ್ಕೋತಾಳೆ. Anamika ಯಾರಿಗೂ ಏನು ಬೇಕೋ ಎಂದು ಕೇಳ್ಕೊಂಡು ಅದನ್ನ ಬಡಿಸ್ತಾಳೆ. ಶಾರದಾ ಪ್ರಸಾದ್ ರಮೇಶರು ಇಷ್ಟವಾಗಿ ಟಿಫಿನ್ ಮಾಡ್ತಾ ಇರ್ತಾರೆ. ಅನು, ನೀನ್ ಕೂಡ ಕೂತ್ಕೊಳ್ಳೆ, ಎಲ್ರೂ ಸೇರಿ ಟಿಫಿನ್ ಮಾಡೋಣ. ಮೊದಲು ನೀವು ಮಾಡಿ ಅತ್ತೆ, ನಾನು ಆಮೇಲೆ ತಿಂತೀನಿ. ನಾನ್ ಹೇಗೋ ಮನೆ ಹತ್ರನೇ ಇರ್ತೀನಲ್ಲ. ಅವರು ಮಾವಯ್ಯ ಆಫೀಸ್ಗೆ ಹೋಗ್ತಾರೆ, ನೀವೇನೋ ಮಹಿಳಾ ಮಂಡಳಿಗೆ ಹೋಗ್ತೀರಾ. ಮನೆಯಲ್ಲಿ ನಾನೊಬ್ಳೆ ಖಾಲಿಯಾಗಿರ್ತೀನಲ್ಲ, ಯಾವಾಗ ಬೇಕು ಅಂದ್ರೆ ಅವಾಗ ಹಾಕೊಂಡ್ ತಿಂತೀನಿ. ನಿನ್ ಇಷ್ಟ ಸೊಸೆ, ಇದು ನಿನ್ನ ಮನೆ, ಇಲ್ಲಿ ನಿನಗೇನ್ ಇಷ್ಟ ಬಂದ್ರೆ ಅದನ್ ಮಾಡ್ಕೊಂಡ್ ತಿನ್ನು, ನಮಗ್ ಕೂಡ ಮಾಡಿಡು. ಗುಂಡಿನಿಂದ ಇದ್ದೀನಿ ಅಂತ ದುಃಖ ಪಡ್ಬೇಡ, ಭಯ ಪಡ್ಬೇಡ. ನೀನು ನಮ್ಗೆ ಮಗಳನ್ನಂತವಳು ಕಣೆ. ಯಾವ ಸಮಸ್ಯೆ ಬಂದ್ರು, ಏನು ತೊಂದ್ರೆ ಆದ್ರೂ, ಯಾವ ಸಂತೋಷವಾದ್ರೂ ನಮ್ ಜೊತೆ ನೀನು ಶೇರ್ ಮಾಡ್ಕೋಬಹುದು, ಅರ್ಥವಾಯ್ತಾ? ಆಯ್ತು ಅತ್ತೆ. ನೋಡಮ್ಮ ಸೊಸೆ, ನಾವು ಹೆಸರಿಗೆ ನಿನಗೆ ಅತ್ತೆ ಮಾವನೇ ಇರ್ಬೋದು, ಆದ್ರೆ ನಿನಗೆ ಅಮ್ಮನ ಪ್ರೇಮ, ಆ ತಂದೆಯ ವಾತ್ಸಲ್ಯ ಎರಡು ನಿನಗೆ ಇಲ್ಲಿ ಸಿಕ್ಕುತ್ತಮ್ಮ ಎಂದು ಹೇಳುತ್ತಲೇ ಗುಂಡು Anamika ಬಹಳ ಸಂತೋಷ ಪಡುತ್ತಾಳೆ. ತಡ ಮಾಡದೆ ತಕ್ಷಣ ಅಲ್ಲಿಂದ ಪೂಜಾ ರೂಮಿಗೆ ಹೋಗುತ್ತಾಳೆ. ಪೂಜಾ ರೂಮಿನಲ್ಲಿರುವ ದೇವರನ್ನು ನೋಡುತ್ತಾ ಮನಸಾರೆ ನಮಸ್ಕರಿಸುತ್ತಾಳೆ. ದೇವರೇ, ಗುಂಡಿದೆ ಅಂತ ಹಂಗಿಸದೆ ಅತ್ತೆಯವರ ಮನೆಯಲ್ಲಿ ನನ್ನನ್ನ ಪ್ರೇಮಿಸುವ ಹಾಗೆ ನೋಡು ಅಂತ ಬೇಡ್ಕೊಂಡೆ. ನನ್ನ ಕೋರಿಕೆನ ತೀರಿಸಿದೆ ತಂದೆ, ಬಹಳ ಸಂತೋಷ ತಂದೆ. ಒಳ್ಳೆ ಅತ್ತೆ ಮಾವಂದ್ರನ್ನ ಕೊಟ್ಟೆ, ಅರ್ಥ ಮಾಡ್ಕೊಂಡು ಸಮಾಧಾನಿಸುವ ಗಂಡನ್ ಕೊಟ್ಟೆ. ಯಾವತ್ತೂ ನಿಮ್ಮನ್ನ ಪೂಜಿಸ್ತಾ ಇರ್ತೀನಿ, ಸ್ಮರಿಸ್ತಾ ಇರ್ತೀನಿ ಎಂದು ಹೇಳಿ ಅಲ್ಲಿಂದ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರುತ್ತಾಳೆ Anamika. ಅನು, ಪೆಸರಟ್ಟು ದೋಸೆ ತುಂಬಾ ಚೆನ್ನಾಗಿದೆ, thanks ರೀ. ಏನಮ್ಮ ಸೊಸೆ, ಒಂದು ಪೆಸರಟ್ಟು ದೋಸೆ ಅಲ್ಲ, ಈ ದಿನ ನೀನು ಮಾಡಿ ನಮಗೆ ಬಡಿಸಿದ ತಿಂಡಿ ಎಲ್ಲ ಅದ್ಭುತವಾಗಿದೆ. ಏನಮ್ಮ ಗುಂಡು ಸೊಸೆ ಎಂದು ಶಾರದಾ ಅನ್ನುತ್ತಲೇ Anamika ಅಳುಮುಖ ಇಡುತ್ತಾಳೆ. ಅಬ್ಬಾ ಅತ್ತೆ, ನೀವ್ ಹಾಗೆ ಕರೆದ್ರೆ ನಾನು ಅಳ್ತೀನಿ, ಸೊಟ್ಟು ಮುಖ ಮಾಡ್ಕೋತೀನಿ ಎಂದು ಹೇಳುತ್ತಲೇ ರಮೇಶ್ ಬೆಚ್ಚಿ ಬಿದ್ದು ಅನಾಮಿಕಳ ಕಡೆಗೆ ನೋಡ್ತಾನೆ. ಅನು, ನಿನ್ಗೆ ಕೈ ಮುಗಿತೀನಿ, ಕೋಪದ ಕುರ್ಚಿಯಲ್ಲಿ ಮಾತ್ರ ಕೂತ್ಕೋಬೇಡ, ಆ ಕುರ್ಚಿ ಮೇಲಿಂದ ನಿನ್ನನ್ನ ಇಳಿಸುವವರೆಗೂ ನನ್ನ ಪ್ರಾಣ ಹೋಗುತ್ತೆ ಎಂದು ಹೇಳುತ್ತಲೇ ಶಾರದಾ ನಗುತ್ತಾಳೆ.
ಏನೋ ತಮಾಷೆ ಆಗಿ ಕರ್ದೆ ಕಣೆ ಸೊಸೆ, ನೀನು ಅಳ್ಬೇಡ, ಎಂತಹ ಸೊಟ್ಟು ಮುತ್ತನಿ ಮಾಡ್ಕೋಬೇಡ, ಮಗ ರಮೇಶ್ಗೆ ತೊಂದ್ರೆ ಕೊಡ್ಬೇಡಮ್ಮ ಎಂದು ಹೇಳುತ್ತಲೇ ಇನ್ನು Anamika ನಾರ್ಮಲ್ ಆಗುತ್ತಾಳೆ. ತಮಾಷೆಯಾಗಂದ್ರ ಅಂದ್ರೆ ಓಕೆ ಅತ್ತೆ. ಅನು, ಮಗಂಗೆ ಲಂಚ್ ಬಾಕ್ಸ್ ಇಟ್ಟಿಯಾ? ಇಟ್ಟಿದ್ದೀನತ್ತೆ, ತಗೊಂಡ್ ಬಾ ಅಂತೀರಾ? ತಗೊಂಡ್ ಬಂದು ಅಲ್ಲಿಡು, ಮಗ ಹೋಗುವಾಗ ತಗೊಂಡ್ ಹೋಗ್ತಾನೆ ಬಿಡು, ಈಗ್ಲೇ ತಗೊಂಡ್ಬರ್ತೀನತ್ತೆ ಎಂದು ಹೇಳಿ ಗುಂಡು Anamika ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಡ್ಯಾಡಿ, ನಾನು ಟಿಫಿನ್ ಮಾಡೋದಾಗೋಯ್ತು, ನಾನು ಲ್ಯಾಪ್ಟಾಪ್ ಇಟ್ಕೋತೀನಿ ಎಂದು ಹೇಳಿ ರಮೇಶ್ ಡೈನಿಂಗ್ ಟೇಬಲ್ ಹತ್ರದಿಂದ ಹೊರಟು ಹೋಗುತ್ತಾನೆ. ಇಷ್ಟರಲ್ಲಿ Anamika ಲಂಚ್ ಬಾಕ್ಸ್ ಹಿಡಿದುಕೊಂಡು ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಅವರೆಲ್ಲಿ? ಲ್ಯಾಪ್ಟಾಪ್ ತಗೊಂಬರೋದಕ್ಕೆ ಹೋಗಿದನಮ್ಮ ಎಂದು ಹೇಳುತ್ತಾ ಇರುವಾಗಲೇ ರಮೇಶ್ ತನ್ನ ರೂಮಿನಿಂದ ಲ್ಯಾಪ್ಟಾಪ್ ತಗೊಂಡು ಬರುತ್ತಾನೆ. ಮಮ್ಮಿ, ಡ್ಯಾಡಿ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸರಿ ಮಗನೇ, ಜಾಗೃತಿಯಾಗಿ ಹೋಗಿ ಬಾ. ಎರಡು ನೀನೇ ಹೇಳಿದ್ರೆ ಇನ್ನು ನಾನೇನ್ ಹೇಳ್ಬೇಕು ಶಾರದಾ? ಮಾವಯ್ಯ, ನೀವು ಟೇಕ್ ಕೇರ್ ಅಂತ ಹೇಳ್ಬೇಕು. ಓಕೆ ಸೊಸೆ, ಮಗು Ramesh take care. Okay daddy ಎಂದು ಹೇಳಿ ಅಲ್ಲಿ ಹೊರಗಿರುವ ಕಾರಿನ ಹತ್ರ ಬರುತ್ತಾನೆ. Anamika ಕೂಡ ರಮೇಶನ ಹಿಂದೆ ಬರುತ್ತಾಳೆ. ಶಾರದಾ ಪ್ರಸಾದರ ಹತ್ರ ಹೀಗಂತಾಳೆ, ಏನು ಅಂದ್ರೆ ರಾತ್ರಿ ಕನ್ಸಲ್ಲಿ ಕೂಡ ದೇವಕನ್ಯೆ ಕಾಣಿಸಿದ್ಲು. ಮೊನ್ನೆ ರಾತ್ರಿ ಕನಸಿನಲ್ಲಿ ಹೇಳಿದ್ದೆ, ನಿನ್ನೆ ರಾತ್ರಿ ಕನ್ಸಲ್ಲಿ ಕೂಡ ಹೇಳಿದ್ಲಾ? ಇಲ್ಲ ಏನಾದ್ರೂ ಚೇಂಜ್ ಮಾಡಿ ಹೇಳಿದ್ಲ ಶಾರದಾ? ಒಂದು ಅಕ್ಷರ ಕೂಡ ಚೇಂಜ್ ಆಗದ ಹಾಗೆ ಮೊನ್ನೆ ರಾತ್ರಿ ಕನಸಿನಲ್ಲಿ ಹೇಳಿದ್ದು ನಿನ್ನೆ ರಾತ್ರಿ ಕನ್ಸಲ್ಲಿ ಕೂಡ ಹೇಳಿದ್ಲು ರೀ. ಶಾರದಾ, ಗುಂಡಿನಿಂದ ದುಃಖ ಪಡ್ತಾ ಇರುವ ನಿನ್ನ ಸೊಸೆನ ನೋಡಲಾರ್ದೆ ಹೋಗ್ತಾ ಇದೆಯಲ್ಲ, ನಿನ್ನ ಸೊಸೆಗೆ ಉದ್ದವಾದ ಅಂದವಾದ ಜಡೆ ಬರಬೇಕು ಅಂದ್ರೆ ಕೆರೆ ಹತ್ರ ಇರುವ ಮಾಯಾ ಕುಕ್ಕುಡ್ಕಾಯಿ ಮರ ಇದೆ, ಆ ಮರದಿಂದ ಕುಕ್ಕುಡ್ಕಾಯಿ ತಗೊಂಡ್ಬಂದು ಚೆನ್ನಾಗಿ ಜಜ್ಜಿ ನೆನೆಸಿ ಆ ನೀರಿನಿಂದ ಸೊಸೆಗೆ ತಲೆಸ್ನಾನ ಮಾಡ್ಸು ಶಾರದಾ, ಅಂದವಾದ ಉದ್ದವಾದ ಜುಟ್ಟು ಬರುತ್ತೆ ಅಂತ ಹೇಳಿದ್ಲು ರೀ. ಅಂದ್ರೆ ಒಂದು ಸಲ ಆ ಕೆರೆ ಹತ್ರ ಹೋಗಿ ನೋಡೋಣ ಶಾರದಾ. ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ ರೀ. ಎರಡು ದಿನದಿಂದ ಸೊಸೆ ಕೂದಲ ಬಗ್ಗೆ ನನ್ಗೆ ಕನಸು ಬರೋದಂದ್ರೇನು, ಆ ಕನಸಿನಲ್ಲಿ ದೇವಕನ್ಯೆ ಕಾಣಿಸಿ ಕೆರೆ ಹತ್ರ ಮಾಯಾ ಕುಕ್ಕುಡ್ಕಾಯಿ ಇದೆ ಅಂತ ಹೇಳದೇನು, ಅದನ್ನ ತಗೊಂಡ್ಬಂದು ಜಜ್ಜಿ ನೆನೆಸಿಟ್ಟು ಸ್ನಾನ ಮಾಡ್ಕೊಂತ ಹೇಳೋದಂದ್ರೇನು, ಇದೆಲ್ಲ ಏನೋ ಮಾಯವಾಗಿದೆ ಅಲ್ಲೇನ್ರಿ? ಅದೇನು ಅನ್ನೋದು ತಿಳಿಬೇಕು ಅಂದ್ರೆ ನಾವು ನಿಜಕ್ಕೂ ಆ ಕೆರೆ ಹತ್ರ ಹೋಗಿ ನೋಡ್ಬೇಕು ಶಾರದಾ. ಈಗ್ಲೇ ಹೋಗಿ ನೋಡೋಣ್ವಾ? ನಾನ್ ಅನ್ಕೋತಾ ಇರೋದೇನು ಅಂದ್ರೆ ಈ ರಾತ್ರಿ ಕೂಡ ಆ ಕನಸು ಮತ್ತೆ ಬಂದ್ರೆ ನಾಳೆ ಹೋಗಿ ನೋಡೋಣ, ನೀವೇನಂತೀರಾ? ನಾನೇನಂತೀನಿ, ಒಂದು ಇಪ್ಪತ್ತೈದು ವರ್ಷದಿಂದ ಏನಂತೀನೋ ಈಗ್ಲೂ ಅದೇ ಅಂತೀನಿ. ನೀನ್ ಹೇಗಂದ್ರೆ ಹಾಗೆ ಶಾರದಾ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಕಾರಿನಲ್ಲಿ ಕೂತ್ಕೊಂಡ ರಮೇಶ್ ಅನಾಮಿಕಳನ್ನು ನೋಡುತ್ತಾ, ಬಾಯನು ಹೋದ ಮೇಲೆ ಫೋನ್ ಮಾಡ್ತೀನಿ ಎಂದು ಹೇಳಿ ರಮೇಶ್ ಆಫೀಸಿಗೆ ಹೊರಟು ಹೋಗುತ್ತಾನೆ. ಆಗಲೇ ಶಾರದಾ ಪ್ರಸಾದರು ಹೊರಗೆ ಬರುತ್ತಾರೆ. ಅನು, ನಾನು ಮಹಿಳಾ ಮಂಡಳಿ ಒಳಗೆ ಹೋಗ್ ಬರ್ತೀನಮ್ಮ ಎಂದು ಹೇಳುತ್ತಲೇ ಸ್ಕೂಟಿ ಮೇಲೆ ಪ್ರಸಾದ್ ಶಾರದರು ಹೊರಟು ಹೋಗುತ್ತಾರೆ.
ಇನ್ನು ಗುಂಡು Anamika ಮನೆಯೊಳಗೆ ಬರ್ತಾಳೆ. ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಟಿಫಿನ್ ತಿನ್ನುತ್ತಾ ತನ್ನ ತಾಯಿ ಸಾವಿತ್ರಿಗೆ ಫೋನ್ ಮಾಡ್ತಾಳೆ. ಹೊಲದ ಹತ್ರ ಇರುವ ಸಾವಿತ್ರಿ ಫೋನ್ ಲಿಫ್ಟ್ ಮಾಡಿ ಮಗಳ ಜೊತೆ ಮಾತಾಡ್ತಾ ಇರ್ತಾಳೆ. ಏನಮ್ಮ ಅನು, ನಿನ್ನನ್ನೆಲ್ರೂ ಚೆನ್ನಾಗಿ ನೋಡ್ಕೋತಾ ಇದ್ದಾರಾ ಅಲ್ಲಿ? ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರಮ್ಮ. ಅತ್ತೆ ಅಮ್ಮನ ಪ್ರೇಮನ, ಮಾವಯ್ಯ ಅಪ್ಪನ ಧೈರ್ಯನ ಹಂಚ್ತಾ ಇದ್ದಾರೆ. ಇನ್ನು ಅವರಂತೂ ಮತ್ತಷ್ಟು ಪ್ರೇಮದಿಂದ ನೋಡ್ಕೋತಾ ಇದ್ದಾರಮ್ಮ. ನಿನ್ನ ಮಾತನ್ನು ಕೇಳ್ತಾ ಇದ್ರೆ ತಿಳಿತಾ ಇದೆ ತಾಯಿ, ನೀನು ಅಲ್ಲಿ ಎಷ್ಟೋ ಸಂತೋಷದಿಂದ ಇದ್ಯಾ ಅಂತ. ಹಾಗೆ Anamika ಟಿಫಿನ್ ಮಾಡುತ್ತಾ ತಾಯಿ ಜೊತೆ ಮಾತನಾಡುತ್ತಾ ಇರ್ತಾಳೆ. ಆ ದಿನ ರಾತ್ರಿ ಶಾರದಾ ಪ್ರಸಾದರು ಅವರ ಬೆಡ್ರೂಮ್ ಒಳಗೆ ಮಲ್ಕೊಂಡಿರ್ತಾರೆ. ರಮೇಶ್, ಗುಂಡು, Anamika ಪ್ರಶಾಂತವಾಗಿ ಮಲ್ಕೊಂಡಿರ್ತಾರೆ. ಶಾರದಳಿಗೆ ಕನಸು ಬರುತ್ತೆ. ಆ ಕನಸಿನಲ್ಲಿ ದೇವಕನ್ಯೆ ಪ್ರತ್ಯಕ್ಷವಾಗುತ್ತಾಳೆ. ಕನಸಿನಲ್ಲಿ ಶಾರದಾ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ನಾನು ಹೇಳಿದ್ದು ನಂಬಬೇಕು ಅಂತ ಇಲ್ವಾ ಶಾರದಾ? ಅಯೋಮಯದಲ್ಲಿ ಇದ್ದೀನಿ ತಾಯಿ, ಏನ್ ಹೇಳ್ಬೇಕೋ ಅರ್ಥವಾಗ್ತಾ ಇಲ್ಲ. ಒಂದು ಸಲ ಕನಸು ಬಂದ್ರೆ ಕನಸು ಅಂದ್ಕೋಬಹುದು, ಎರಡನೇ ದಿನ ಅದೇ ಕನಸು ಬಂದ್ರೆ ಸ್ವಲ್ಪ ಆಲೋಚಿಸಬೇಕು ಶಾರದಾ. ಈ ದಿನ ಮೂರನೇ ದಿನ ಮತ್ತೆ ಅದೇ ಕನಸು. ಈಗ ನಿನಗೆ ಏನನ್ಸುತ್ತೆ ಶಾರದಾ? ನಂಬೇಕು ಅನ್ನಿಸ್ತಾ ಇದೆ ತಾಯಿ. ಬೆಳಿಗ್ಗೆ ಏಳುತ್ತಲೇ ನೀವು ಹೇಳಿದ ಹಾಗೆ ಕೆರೆ ಹತ್ರ ಹೋಗ್ತೀನಿ. ನಾನು ಹೇಳಿದ ಹಾಗೆ ಮಾಡು ಶಾರದಾ, ನಿನ್ನ ಸೊಸೆಗೆ ಉದ್ದನೆಯ ಕೂದಲು ಬರುತ್ತೆ ಎಂದು ಹೇಳಿ ದೇವಕನ್ಯೆ ಮಾಯವಾಗಿ ಹೋಗುತ್ತಾಳೆ. ಅಷ್ಟೇ, ಬೆಡ್ ಮೇಲೆ ಮಲಗಿಕೊಂಡ ಶಾರದಾ ಬೆಚ್ಚಿ ಬಿದ್ದು ಕಣ್ಣು ತೆಗೆಯುತ್ತಾಳೆ. ಗೋಡೆ ಗಡಿಯಾರ ಬೆಳಗಿನ ಜಾವ ಐದು ಗಂಟೆ ಸಮಯ ತೋರಿಸುತ್ತೆ. ಹಾಗೆ ಸಂಪೂರ್ಣ ಬೆಳಗಾದ ನಂತರ ಗುಂಡು ಸೊಸೆ ಅನಾಮಿಕಳನ್ನು ಕರೆದುಕೊಂಡು ಕೆರೆ ಹತ್ರ ಬರ್ತಾಳೆ ಶಾರದಾ. ಸುತ್ತಮುತ್ತಲು ನೋಡುತ್ತಾ ಇರುವಾಗ ಒಂದು ಕಡೆ ಮಿಂಚುತ್ತಿರುವ ಕುಕ್ಕುಡುಕಾಯಿಗಳು ಕಾಣಿಸುತ್ತೆ. ಶಾರದಾ ಅವನ್ನು ತೆಗೆದುಕೊಂಡು ಬಂದು ಜಜ್ಜಿ ಅನಾಮಿಕಳಿಗೆ ತಲಸ್ನಾನ ಮಾಡಿಸುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸ್ವಲ್ಪ ದಿನಕ್ಕೆ ಅನಾಮಿಕಳಿಗೆ ಮಾಯಾ ಉದ್ದನೆಯ ಕೂದಲು ಬರುತ್ತೆ. ಆ ಕೂದಲನ್ನು ನೋಡಿಕೊಂಡು Anamika ಬಹಳ ಸಂತೋಷ ಪಡುತ್ತಾಳೆ. ಬಹಳ ಸಂತೋಷ ಅತ್ತೆ, ನನ್ನ ಜುಟ್ಟಿಗಾಗಿ ನೀವು ಎಷ್ಟೊಂದು ಸಾಹಸ ಮಾಡಿದ್ರ. ನಿನ್ನ ಕಷ್ಟನ ನೋಡಲಾರ್ದೆ ಹೋದೆ ಅಮ್ಮ, ಏನಾದ್ರೂ ಮಾಡ್ಬೇಕು ಅನ್ಸ್ತು. ಆಗ ನಾನು ಆಲೋಚನೆ ಮಾಡ್ತಾ ಇರುವಾಗ ಕುಕ್ಕುಡ್ಕಾಯಿ ನೆನಪಿಗೆ ಬಂತು. ಅವುಗಳಿಂದ ಕೂದಲು ಬರುತ್ತೆ ಅಂತ, ಉದ್ದವಾಗುತ್ತೆ ಅಂತ ಕೇಳ್ದೆ. ಅದಕ್ಕೆ ಅದನ್ನ ನಿನಗಾಗಿ ತಕೊಂಬಂದೆ. ಚಚ್ಚಿ ನೆನೆಸಿ ಸ್ನಾನ ಮಾಡಿಸ್ದೆ. ನೀವು ನನಗೆ ಅಮ್ಮನ ಪ್ರೇಮ ತೋರ್ಸಿದ್ರಿ ಅತ್ತೆ. ನನ್ನ ಅಮ್ಮ ಕೂಡ ಹಾಗೆ ನನಗೆ ಉದ್ದವಾದ ಕೂದಲು ಬರ್ಲಿ ಅಂತ ಎಲ್ಲ ದೇವ್ರನ್ನ ಬೇಡ್ಕೋತಾ ಇದ್ಲು. ಇಷ್ಟು ದಿನಕ್ಕೆ ನಮ್ಮ ಅಮ್ಮನ ಮೊರೆ ಆ ದೇವರು ಕೇಳಿ ನಿಮ್ಮ ರೂಪದಲ್ಲಿ ನನಗೆ ಇಷ್ಟು ಉದ್ದವಾದ ಕೂದಲು ಕೊಟ್ಟಿದ್ದೀರಾ. ಇನ್ನು ಮೇಲಿಂದ ನಿನಗೆ ಗುಂಡಿದೆ ಅನ್ನುವ ವಿಷಯ ಮರ್ತೋಗು ಸೊಸೆ. ಮಾಯಾ ಜುಟ್ಟಿನಿಂದ ಜಾಗೃತಿಯಾಗಿರುತ್ತಾ ಕೂದಲು ಬೀಳದ ಹಾಗೆ ಅಡುಗೆ ಮಾತ್ರ ಜಾಗೃತಿಯಾಗಿ ಮಾಡು.
ಹಾಗೆ ಅತ್ತೆ, ಈ ಉದ್ದನೆಯ ಕೂದಲನ್ನು ಬಹಳ ಜಾಗ್ರತೆಯಾಗಿ ನೋಡ್ಕೋತೀನಿ. ನಾನು ಮಾಡುವ ಅಡುಗೆಯಲ್ಲಿ ನನ್ನ ಕೂದಲು ಬೀಳದ ಹಾಗೆ ಬಹಳ ಜಾಗೃತಿಯಾಗಿ ಕಾಪಾಡ್ಕೋತೀನಿ ಅತ್ತೆ. ನಿಜಕ್ಕೂ ನನಗೆ ಇಷ್ಟೊಂದು ಕೂದಲು ಬರುತ್ತೆ ಅಂತ ನಾನು ಕನ್ಸಲ್ಲಿ ಕೂಡ ಅಂದ್ಕೊಂಡಿರ್ಲಿಲ್ಲ. ಚಿಕ್ಕಂದಿನಿಂದ ಕೂದ್ಲಿಲ್ಲ ಅಂತ ಎಷ್ಟೋ ದುಃಖನ ಅನುಭವಿಸ್ದೆ ಅತ್ತೆ. ಆದ್ರೆ ನಿಮ್ಮ ದಯೆಯಿಂದ ನನಗೆ ಇಷ್ಟು ಉದ್ದನೆಯ ಕೂದಲು ಬಂತು. ನಿಮ್ಮ ಋಣ ನಾನು ಈ ಜನ್ಮದಲ್ಲಿ ತೀರ್ಸಲಾರೆ ಅತ್ತೆ. ನಂಗೂ ಗೊತ್ತಮ್ಮ, ನಿನ್ನ ದುಃಖನ ನಾನು ಗಮನಿಸ್ತಾನೆ ಇದ್ದೀನಿ. ಅದಕ್ಕೆ ನಾನು ನಿನ್ನ ಅಮ್ಮನ ಹಾಗೆ ಎಲ್ಲ ದೇವರನ್ನು ಬೇಡ್ಕೋತಾ ಇದ್ದೀನಮ್ಮ ಎಂದು ಆ ದಿನದಿಂದ Anamika ಮಾಯಾ ಜಡೆಯಿಂದ ಜಾಗೃತಿಯಾಗಿ ಇರುತ್ತಾ ಅಪರೂಪವಾಗಿ ನೋಡ್ಕೋತಾ ಇರ್ತಾಳೆ ಆ ಕೂದಲನ್ನ. ಅಷ್ಟೇ ಅಲ್ಲದೆ ಆ ಕೂದಲು ಅಡಿಗೆಯಲ್ಲಿ ಬೀಳದ ಹಾಗೆ ಜಾಗೃತಿಯಾಗಿ ಎಲ್ಲ ಕೆಲಸ ಮಾಡ್ಕೋತಾ ಇರ್ತಾಳೆ. ಅನಾಮಿಕಳ ತಲೆ ಗುಂಡಾಗಿ ಇದ್ದಿತ್ತು ಅನ್ನುವ ದುಃಖ ಈಗ ಆ ಮನೆಯಲ್ಲಿ ಯಾರಿಗೂ ಇಲ್ಲ. Anamika ಸಂತೋಷದಿಂದ ಅತ್ತೆಯವರ ಮನೆಯಲ್ಲಿ ಸಂಸಾರ ಮಾಡಿಕೊಳ್ಳುತ್ತಾ ಇರುತ್ತಾಳೆ.
ಸಾಯಂಕಾಲ ಐದಾಗುತ್ತಿದ್ದರೂ ಬಿಸಿಲಿನ ತೀವ್ರತೆ ಮಾತ್ರ ಕಡಿಮೆಯಾಗಿರ್ಲಿಲ್ಲ. ಸೊಸೆ Anamika ನೀರಿಗಾಗಿ ತಪ್ಪಲ್ಲ ಎಂದುಕೊಂಡು ಕೊಡ ಹಿಡಿದುಕೊಂಡು ಕೆರೆಯ ಕಡೆ ಹೋಗುತ್ತಾ ಇದ್ದರೆ ಒಂದು ಮರದ ಕೆಳಗೆ ಒಬ್ಬ ಮುನಿ ಕೂತ್ಕೊಂಡು ಬೀಸಣಿಗೆಯಿಂದ ಬೀಸ್ಕೊತಾ ಇರ್ತಾನೆ. Anamika, ಒಂದು ಸಲ ಇಲ್ಲಿ ಬಾಮ್ಮ ಎಂದು ಮುನಿ ಕರೆಯುತ್ತಲೇ Anamika ಆಶ್ಚರ್ಯದಿಂದ ಮುನಿ ಹತ್ತಿರಕ್ಕೆ ಹೋಗುತ್ತಾಳೆ. ಕೈಯಲ್ಲಿರುವ ಮಡಕೆಯನ್ನು ಪಕ್ಕದಲ್ಲಿಟ್ಟು ವಿನಯದಿಂದ ಕೈ ಮುಗಿಯುತ್ತಾಳೆ. ಸ್ವಾಮಿಯವರಿಗೆ ನಮಸ್ಕಾರ.
ಹೇಳಿ ಸ್ವಾಮಿ, ಕರೆದಿರಾ?
ನಿನ್ನ ಅಡುಗೆ ಮನೆಯ ಕಷ್ಟ ನನಗೆ ಅರ್ಥವಾಯಿತು ತಾಯಿ. ನೀವು ನಿಜವಾಗಿ ದೊಡ್ಡವರು ಸ್ವಾಮಿ. ಮೊದಲು ನನ್ನ ಹೆಸರಿಡಿದು ಕರೆದಿರಿ, ಈಗೇನೋ ನಾನು ಪಡ್ತಾ ಇರುವ ಕಷ್ಟದ ಬಗ್ಗೆ ಹೇಳಿದ್ರಿ. ನಿಮಗೆ ತುಂಬಾ ಮಹಿಮೆ ಇದೆ. ಎಷ್ಟು ಮಹಿಮೆ ಇದ್ದರೂ ಏನೂ ಆಗೋದಿಲ್ಲ ತಾಯಿ. ಒಂದು ಮಹಿಮೆಯನ್ನು ನಮಗಾಗಿ ನಾವು ಉಪಯೋಗಿಸಿಕೊಳ್ಳಲಾರೆವಲ್ಲ. ಹಾಗೆ ಏನಕ್ಕೆ ಸ್ವಾಮಿ? ನಮಗಿರುವ ಮಹಿಮೆಗಳೆಲ್ಲ ಮಾನವ ಲೋಕದಲ್ಲಿ ಒಳ್ಳೆತನಕ್ಕಾಗಿಯೇ ಉಪಯೋಗಿಸಬೇಕು ತಾಯಿ. ಹೌದಾ ಸ್ವಾಮಿ? ಹೌದಮ್ಮ. ಅಂದ್ರೆ ಸ್ವಾಮಿ, ನನ್ನ ಅಡುಗೆ ಮನೆ ಕಷ್ಟವನ್ನು ತೀರಿಸುವ ಉಪಾಯ ಹೇಳ್ತೀರಾ? ನಿನ್ನದು ಮಾಮೂಲಿ ಕಷ್ಟವಲ್ಲ ತಾಯಿ.
ನಿಮ್ಮ ಅತ್ತೆಯ ಹತ್ತಿರ ಪಂದ್ಯ ಕಟ್ಟಿ ಸೋತು ಹೋದೆಯಲ್ಲ.
ಹೌದು ಸ್ವಾಮಿ, ಅದಕ್ಕೆ ಅಲ್ವಾ Anamika ತಣ್ಣನೆಯ ಕೂಲರ್ ಕೆಳಗೆ ಅವರಿದ್ದು ಬಿಸಿಯಾಗಿರುವ ಅಡುಗೆ ಮನೆಯಲ್ಲಿ ನಿನ್ನನ್ನು ಇಡ್ತಾ ಇದ್ದಾರೆ. ಹೌದು ಸ್ವಾಮಿ, ನಿಜವಾಗಿಯೂ
ತಾಯಿ ಮಗ ಇಬ್ಬರು ಒಂದಾಗಿ ನನ್ನನ್ನ ಪಂದ್ಯದಲ್ಲಿ ಸೋಲಿಸಿದ್ರು. ನನ್ನ ಗಂಡ ನನ್ನ ಮಾತನ್ನ ಕೇಳ್ತಾನೆ ಅಂದ್ಕೊಂಡೆ.
ತಾಯಿ ಮಾತು ಕೇಳಿ ದುಡ್ಡು ಕೊಟ್ಟು ಕೂಲರ್ ತಗೊಂಡ. ಮನೆಯವರು ಆ ಕೂಲರಿಂದ ಬರುವ ತಣ್ಣನೆ ಗಾಳಿಗೆ ಹಾಯಾಗಿರ್ತಾರೆ, ನನ್ನನ್ನು ಮಾತ್ರ ಕಿಚನ್ನಲ್ಲಿರು ಅಂತ ಹೇಳ್ತಾ ಇದ್ದಾರೆ ಸ್ವಾಮಿ ಎಂದು ಹೇಳುತ್ತಾ Anamika ದುಃಖ ಪಡುತ್ತಾ ಇರ್ತಾಳೆ. ಆಗ ಅನಾಮಿಕಳ ದುಃಖ ಕೇಳಿ ಆ ಸ್ವಾಮಿ,
ನಿನ್ನಂತಹ ಕಷ್ಟ ಬೇರೆ ಯಾವ ಮನೆ ಹೆಣ್ಣು ಮಗಳಿಗೂ ಬರಬಾರ್ದಮ್ಮ.
ಹೌದು ಸ್ವಾಮಿ, ಈಗ ನನ್ನ ಕಿಚನ್ ಕಷ್ಟ ಕಳೆಯೋದು ಹೇಗೆ? ನಿನ್ನ ಕಷ್ಟ ತೀರಿಸುವುದು ನನಗೆ ಚಿಟಿಕೆಯಷ್ಟು ಕೆಲಸ ತಾಯಿ. ಮತ್ತೆ ಇಷ್ಟು ತಡ ಏನಕ್ಕೆ? ಒಂದು ಚಿಟಿಕೆ ಹಾಕಿ ನನ್ನ ಕಷ್ಟವನ್ನು ಕಳೀರಿ. ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ನನ್ನ ಕಿಚನ್ ಯಾವಾಗಲೂ ತಣ್ಣಗಿರುವ ಹಾಗೆ ನೋಡು ಸ್ವಾಮಿ. Anamika, ನಾನು ನಿನ್ನ ಕಷ್ಟವನ್ನು ತೀರಿಸ್ಬೇಕು ಅಂದ್ರೆ ನೀನು ನನ್ನ ಕಷ್ಟವನ್ನು ತೀರಿಸ್ಬೇಕು ಎಂದು ಮುನಿ ಹೇಳುತ್ತಲೇ ಅನಾಮಿಕಳಿಗೆ ಏನೂ ಅರ್ಥವಾಗಲಿಲ್ಲ. ಅಯೋಮಯದಿಂದ ಮುಖವಿಟ್ಟು, ಸ್ವಾಮಿ, ನೀವು ಅಂದಿದ್ದು ನನಗೆ ಏನೂ ಅರ್ಥವಾಗಿಲ್ಲ, ಇನ್ನೊಂದ್ಸಲ ಹೇಳಿ ಸ್ವಾಮಿ. ನೀನು ಕೇಳಿದ್ದು ನಿಜವೇ ತಾಯಿ. ನಾನು ನಿನ್ನ ಕಷ್ಟ ತೀರಿಸ್ಬೇಕು ಅಂದ್ರೆ ನೀನು ನನ್ನ ಕಷ್ಟವನ್ನು ತೀರಿಸ್ಬೇಕು. ಎಷ್ಟೋ ಮಹಿಮೆಯುಳ್ಳ ನಿಮಗೂ ಕೂಡ ಕಷ್ಟವಿರುತ್ತ ಸ್ವಾಮಿ. ಎಷ್ಟೋ ಮಹಿಮೆ ಇದ್ದರೂ ಕೂಡ ನಾವು ಕೂಡ ನಿಜವಾದ ಮನುಷ್ಯರೇ ತಾಯಿ. ಅದಕ್ಕೆ ನಮಗೂ ಕಷ್ಟಗಳಿರುತ್ತೆ. ಆ ಕಷ್ಟಕ್ಕೆ ಕಣ್ಣೀರು ಬರುತ್ತೆ ತಾಯಿ. ನಿಜವೇ ಸ್ವಾಮಿ, ಇಷ್ಟಕ್ಕೂ ನಿಮ್ಮ ಕಷ್ಟವೇನು ಸ್ವಾಮಿ? ಏನಿದೆ, ಬಿಸಿಲು ಕಾಲ ತಾಯಿ ಎಂದು ಮುನಿ ಹೇಳುತ್ತಲೇ, ನನ್ ಕಷ್ಟ ಬಿಸಿಲು ಕಾಲ, ನನ್ನ ಕಷ್ಟ ಕೂಡ ಬಿಸಿಲು ಕಾಲ, ನಿಮ್ಮ ಕಷ್ಟ ಕೂಡ ಬಿಸಿಲು ಕಾಲ. ನನ್ನ ಕಷ್ಟನ ಚಿಟಿಕೆಯಲ್ಲಿ ತೀರಿಸ್ತೀನಿ ಅಂದ್ರಿ, ಆದ್ರೆ ನಾನು ಎಷ್ಟು ಚಿಟಿಕೆ ಹಾಕಿದ್ರು, ಎಷ್ಟು ಯುಗ ತಪಸ್ಸು ಮಾಡಿದ್ರು, ಎಷ್ಟು ಪುಣ್ಯ ಮಾಡಿದ್ರು ಈ ಬಿಸಿಲು ಕಾಲದ ಕಷ್ಟವನ್ನು ತೀರಿಸಲಾರೆ ಸ್ವಾಮಿ. ಅವಸರ ಮಾಡಬೇಡ ತಾಯಿ, ಬಹಳ ಆಲೋಚಿಸು. ಒಂದು ಹಗಲಿನ ಹೊತ್ತು ಮಾತ್ರವೇ ನಾನು ಬೇಕೆಂದುಕೊಂಡಾಗ ನಾನು ತಣ್ಣಗಿರುವ ಹಾಗೆ ಏರ್ಪಾಟು ಮಾಡಿದರೆ ನಿನ್ನ ಅಡಿಗೆ ಮನೆ ಕಷ್ಟವನ್ನು ಚಿಟಿಕೆಯಲ್ಲೇ ತೀರಿಸ್ತೀನಿ. ಹಗಲಿನ ಹೊತ್ತು ನೀವು ಅಂದುಕೊಂಡ ಹಾಗೆ ತಣ್ಣಗಿರುವ ಹಾಗೆ ಏರ್ಪಾಟು ಬೇಕಾ? ಹೇಗೆ ಹೇಗೆ ಎಂದು ನನ್ನನ್ನು ಕೇಳಿದರೆ ಹೇಗೆ ತಾಯಿ? ನೀನೇ ಆಲೋಚಿಸು. ನಿನಗೆ ಬಂದ ಆಲೋಚನೆ ಬಗ್ಗೆ ನನ್ನ ಹತ್ರ ಹೇಳು. ಅದು ನನಗೆ ಹಿಡಿಸಿದರೆ ಆಗ ನೀನು ಏರ್ಪಾಟು ಮಾಡಬಹುದು ಎಂದು ಮುನಿ ಹೇಳುತ್ತಲೇ Anamika ಆಲೋಚಿಸಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ಆಲೋಚನೆ ಮಾಡುತ್ತಾ ಕೆರೆಯ ತೀರದ ಹತ್ತಿರ ಹೋಗಿ ಮತ್ತೆ ತಿರುಗಿ ಮುನಿಯ ಹತ್ತಿರ Anamika ಅಲ್ಲೇ ಅಲ್ಲೇ ತಿರುಗುತ್ತಾ ಇರ್ತಾಳೆ. ಸರಿಯಾಗಿ ಆಗಲೇ ಮನೆಯಲ್ಲಿ ಕೂಲರ್ ಹಾಕೊಂಡು ಎಲ್ಲರೂ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾರೆ. ಅಜ್ಜಿ, ನಾನು ಹೋಗಿ ನೀರ್ ಕುಡಿದ್ ಬರ್ತೀನಿ ಎಂದು ಕಿಚನ್ ನಲ್ಲಿರುವ ಫ್ರಿಡ್ಜ್ ಹತ್ರ ಬರ್ತಾನೆ ಹರೀಶ್. ಕಿಚನ್ ನಲ್ಲಿರುವ ತಾಯಿ ಅನಾಮಿಕಳಿಗಾಗಿ ನೋಡ್ತಾನೆ. ಆದರೆ Anamika ಎಲ್ಲಿಯೂ ಕಾಣಿಸ್ಲಿಲ್ಲ. ನೀರು ಕುಡಿದು ಫ್ರಿಡ್ಜ್ ಅಲ್ಲಿ ಬಾಟಲ್ ಅನ್ನು ಇಟ್ಟು ಶಾರದಳ ಹತ್ರ ಬರ್ತಾನೆ. ಅಜ್ಜಿ, ಮಮ್ಮಿ ಕಿಚನ್ ಅಲ್ಲಿ ಇಲ್ಲ ಅಜ್ಜಿ. ನೀರ್ಗಾಗಿ ಹೋಗಿದೆ ಕಣೋ, ನೀನು ಸಿನಿಮಾ ನೋಡು ಬಾ ಎಂದು ಹೇಳುತ್ತಲೇ ಹರೀಶ್ ಏನು ಮಾತನಾಡದೆ ಸಿನಿಮಾ ನೋಡ್ತಾ ಇರ್ತಾನೆ. ಸರಿಯಾಗಿ ಅದೇ ಸಮಯದಲ್ಲಿ ಮುನಿ ಹತ್ತಿರ Anamika ಇದ್ದು ಹೀಗಂತಾಳೆ, ಸ್ವಾಮಿ, ನಿಮ್ಮ ಮಹಿಮೆಗಳು ನಿಮಗಾಗಿ ಅಲ್ಲದೆ ನಮಗಾಗಿ ಉಪಯೋಗಿಸಬಹುದಲ್ಲ?
ಹೌದು ತಾಯಿ, ಆದರೆ ಮೂರೇ ಅವಕಾಶಗಳಿರುತ್ತೆ, ಬಹಳ ಆಲೋಚಿಸಿಕೊಂಡು ಕೇಳು. ಸ್ವಾಮಿ, ಈಗ ನಾನು ನನ್ನ ಕಿಚನ್ ಕಷ್ಟವನ್ನ ತೀರ್ಸು ಅಂತ ಕೇಳ್ತಾ ಇಲ್ಲ, ನಿಮ್ಮ ಕಷ್ಟವನ್ನು ತೀರ್ಸಲಿಕ್ಕಾಗಿ ನನಗಾಗಿ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. ನನಗೆ ಅರ್ಥವಾಯ್ತು Anamika, ಕೇಳು ತಾಯಿ. ಸ್ವಾಮಿ, ನೀರಲ್ಲಿ ಮುಳುಗದ ಹಾಗೆ ದೊಡ್ಡ ಕೊಡೆ ಇರುವ ಒಂದು ಎಂದು Anamika ಕೇಳುತ್ತಲೇ ಕೆರೆಯ ಹತ್ತಿರ ಒಂದು ಕೊಡೆ ಇರುವ ಒಂದು ದೊಡ್ಡ ದೋಣಿ ಕಾಣಿಸುತ್ತದೆ. ಅದನ್ನು ನೋಡಿ Anamika ಬಹಳ ಸಂತೋಷ ಪಡುತ್ತಾಳೆ. ಆಗ ಸ್ವಾಮೀಜಿ ಹತ್ರ ಹೀಗಂತಾಳೆ, ಸ್ವಾಮಿ, ನೀವು ಹಗಲಿನ ಹೊತ್ತು ನೀರಲ್ಲಿ ಮುಳುಗದ ಹಾಗೆ ನೀರಲ್ಲೇ ತೇಲುತ್ತಾ ಇರುವ ದೋಣಿಯಲ್ಲೇ ನೀವಿರಿ, ನೀರಲ್ಲೇ ಯಾವಾಗೂ ಇರ್ತೀರಾ, ಆದ್ರಿಂದ ನಿಮಗೆ ಬಿಸಿಲು ತಟ್ಟೋದಿಲ್ಲ. ಯಾವಾಗ ನೋಡಿದರೂ ನೀವು ತಣ್ಣಗೆ ಇರ್ತೀರಾ ಅಷ್ಟೇ ಹೊರತು ಬಿಸಿಲಿನ ಜಳ ಕೂಡ ನಿಮಗೆ ಇರದು. ಹೀಗೆ ನಿಮ್ಮ ಕಷ್ಟ ತೀರುತ್ತೆ ಸ್ವಾಮಿ ಎಂದು Anamika ಹೇಳುತ್ತಲೇ ಆ ಮುನಿಗೆ Anamika ಹೇಳಿದ ಆಲೋಚನೆ ತುಂಬಾ ಹಿಡಿಸುತ್ತದೆ. ಹೋಗಿ ಕೊಡೆಯಲ್ಲಿರುವ ದೋಣಿಯಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾನೆ. ಕೊಡೆ ಇರುವ ದೋಣಿ ನೀರಿನಲ್ಲಿ ತಿರುಗುತ್ತಾ ಇರುವಾಗ ತಣ್ಣಗೆ ಇರುತ್ತದೆ, ಗಾಳಿ ಕೂಡ ತಣ್ಣಗೆ ಬರ್ತಾ ಇರುತ್ತೆ. ಮುನಿಗೆ ಹಿಡಿಸುತ್ತದೆ. ಮುನಿ ಸಂತೋಷ ಪಡುತ್ತಾ, ಚೆನ್ನಾಗಿದೆ ತಾಯಿ, ನಿನ್ನ ಅಡಿಗೆ ಮನೆ ಕಷ್ಟವನ್ನ ತೀರಿಸ್ತೀನಿ. ಹಾಗೆ ಸ್ವಾಮಿ. ಹೇಳಮ್ಮ, ನಿನ್ನ ಅಡಿಗೆ ಮನೆಯನ್ನ ಹೇಗೆ ಇರ್ಬೇಕು ಅನ್ಕೋತಾ ಇದೀಯಾ? ಸ್ವಾಮಿ, ರಾತ್ರಿ ಹಗಲು ಅನ್ನೋ ಭೇದವಿಲ್ಲದೆ, ಕರೆಂಟಿನ ಜೊತೆ ಕೆಲಸವಿಲ್ಲದೆ ಯಾವಾಗ ನೋಡಿದ್ರು ತಣ್ಣಗೆ ಇರಬೇಕು. ನಮ್ಮವರೆಲ್ಲ ನಾನು ಕಿಚನ್ಗೆ ಬರ್ತೀನಿ, ನಾನು ಕಿಚನ್ಗೆ ಬರ್ತೀನಿ ಅಂತ ಗಲಾಟೆ ಮಾಡ್ಬೇಕು, ನನ್ನನ್ನ ಬೇಡ್ಕೋಬೇಕು, ಹಾಗಿರ್ಬೇಕು ಸ್ವಾಮಿ ನನ್ನ ಕಿಚನ್ ಎಂದು Anamika ಬೇಡಿಕೊಳ್ಳುತ್ತಾಳೆ. ಆಗ ಮುನಿ ಬಹಳ ಆಲೋಚಿಸಿ ಕಣ್ಣು ಮುಚ್ಕೊಂಡು ಬಲಗೈಯನ್ನು ಮುಂದಕ್ಕೆ ಚಾಚಿ ಏನೋ ಒಂದು ಮಂತ್ರ ಓದುತ್ತಾನೆ. ಅಷ್ಟೇ, ಆ ಮುನಿ ಕೈಯಲ್ಲಿ ಒಂದು ಐಸ್ ಗಡ್ಡೆ ಪ್ರತ್ಯಕ್ಷವಾಗುತ್ತೆ. Anamika, ಈ ಐಸ್ ಗಡ್ಡೆನ ತಗೊಂಡು ಹೋಗಿ ನಿನ್ನ ಅಡಿಗೆ ಮನೆಯಲ್ಲಿ ಇಟ್ಕೋ, ಆಗ ನಿನ್ನ ಅಡಿಗೆ ಮನೆ ಎಲ್ಲ ಐಸ್ ಅಡಿಗೆ ಮನೆಯಾಗಿ ಬದಲಾಗುತ್ತೆ. ನೀನು ಕೇಳಿದ ಹಾಗೆ ಕರೆಂಟಿನಿಂದ ಸಂಬಂಧವಿಲ್ಲದೆ ಯಾವಾಗಲೂ ತಣ್ಣಗೆ ಇರುತ್ತೆ. ನಿಜಕ್ಕೂ ಐಸು ಸ್ವಲ್ಪವೂ ಕರಗೋದಿಲ್ಲ ಎಂದು ಹೇಳಿ ತನ್ನ ಕೈಯಲ್ಲಿರುವ ಐಸ್ ಗಡ್ಡೆಯನ್ನು ಅನಾಮಿಕಳಿಗೆ ಕೊಡುತ್ತಾನೆ. Anamika ಐಸ್ ಗಡ್ಡೆ ತೆಗೆದುಕೊಂಡು ಸಂತೋಷ ಪಡುತ್ತಾ, ಸ್ವಾಮಿ, ನಾನು ಬೇಡ ಅಂತಂದ್ರೆ ಎಲ್ಲ ಹೋಗುತ್ತೆ ಅಲ್ವಾ? ಹೌದು Anamika, ನೀನು ಬೇಡ ಅಂದ್ಕೊಂಡ್ರೆ ಹೋಗುತ್ತೆ, ಆದರೆ ಬಾ ಅಂತ ಕರೆದರೆ ಮಾತ್ರ ಮತ್ತೆ ಬರುವುದಿಲ್ಲ. ಅದು ತುಂಬಾ ನೆನಪಿನಲ್ಲಿ ಇಟ್ಕೋ. ಇನ್ನು ನಿನ್ನ ಅವಕಾಶ ಆಗಿ ಹೋಗಿದೆ, ಬರುತ್ತೇನೆ ಎಂದು ಹೇಳುತ್ತಲೇ ಮುನಿ ಕುಳಿತುಕೊಂಡ ಕೊಡೆಯ ದೋಣಿ ಕೆರೆಯಲ್ಲಿ ಆ ಕಡೆ ಈ ಕಡೆ ತಿರುಗುತ್ತಾ ಇರುತ್ತದೆ. ಇನ್ನು Anamika ತಡ ಮಾಡದೆ ತೆಗೆದುಕೊಂಡು ಹೋದ ಮಡಕೆಯನ್ನು ಮರೆತು ಹೋಗಿ ಐಸ್ ಗಡ್ಡೆಯನ್ನು ಹಿಡ್ಕೊಂಡು ಕಿಚನ್ಗೆ ಬರ್ತಾಳೆ. ಐಸ್ ಗಡ್ಡೆಯನ್ನು ಅಲ್ಲಿಡುತ್ತಾಳೆ. ಅಷ್ಟೇ, ಕಿಚನ್ ಮಾತ್ರವೇ ಐಸ್ ಕಿಚನ್ ಆಗಿ ಬದಲಾಗುತ್ತೆ. ಅನಾಮಿಕಳಿಗೆ ಬಹಳ ತಣ್ಣಗಿರುತ್ತೆ. ತಾನು ಇನ್ನು ನಂಬಲಾರದೆ ಹೋಗುತ್ತಾಳೆ. ಇದು ನಿಜನಾ ಕನಸ, ನನ್ಗಿನ್ನೂ ಅರ್ಥವಾಗ್ತಿಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಮನೆಯಲ್ಲಿರುವವರು ಶಾರದಾ ಪ್ರಸಾದ್ ರಮೇಶು, ಮಕ್ಕಳು ಹರೀಶ್ ಭವ್ಯರು ಕಿಚನ್ ಐಸ್ ಕಿಚನ್ ಆಗಿ ಬದಲಾಗಿದ್ದು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಆ ಕಿಚನ್ ಒಳಗೆ ಬರಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ.
ಅತ್ತೆ ಶಾರದಾ ಕಿಚನ್ ಒಳಗೆ ಬರುವುದಕ್ಕೆ ಕಾಲಿಡುತ್ತಿರುವಾಗ, ಅತ್ತೆ ನನ್ನ ಐಸ್ ಕಿಚನ್ ಒಳಗೆ ಬರಬೇಡಿ, ಒಂದ್ ವೇಳೆ ಬರ್ಬೇಕಂದ್ರೆ ಮಾತ್ರ ಐನೂರು ರೂಪಾಯಿ ಫೈನ್ ಕಟ್ಟಿ ಬರ್ಬೇಕು. ಫೈನ್ ಕಟ್ತೀರಾ? ಐಸ್ ಕಿಚನ್ ಒಳಗೆ ಬರ್ದೇ ಇರ್ತೀರಾ ಎಂದು Anamika ಅನ್ನುತ್ತಲೇ ಶಾರದಾ ಆಶ್ಚರ್ಯದಿಂದ ಬಾಯಿ ತೆಗೆಯುತ್ತಾಳೆ. ಏನು ಸೊಸೆ, ನಿನ್ನ ಐಸ್ ಕಿಚನ್ ಒಳಗೆ ಬರ್ಬೇಕು ಅಂತಂದ್ರೆ ಐನೂರು ರೂಪಾಯಿ ಫೈನ್ ಕಟ್ಬೇಕಾ? ಅಮ್ಮೋ, ನನ್ನಿಂದಾಗಲ್ಲ, ನಾನು ನಿನ್ನ ಐಸ್ ಕಿಚನ್ ಒಳಗೆ ಬರಲ್ಲ ನೋಡು. ನನಗೆ ಬೇಕಾಗಿದ್ದು ಕೂಡ ಅದೇ ಅತ್ತೆ. ಏನು ತಮಾಷೆಯಾಗಿ ಬೆಟ್ ಕಟ್ಕೊಂಡ್ವಿ, ನೀವು ಗೆದ್ರಿ ನಾನ್ ಸೋತೆ. ಅದು ನೀವು ಸೀರಿಯಸ್ ಆಗಿ ತಗೊಂಡು ನನ್ನನ್ನು ನಿಜಕ್ಕೂ ಕಿಚನ್ ಒಳಗಿಂದ ಕೂಲರ್ ಹತ್ರಕ್ಕೆ ಬರೋಕೆ ಬಿಡ್ತಾ ಇಲ್ಲ, ಕಿಚನ್ ನಲ್ಲೇ ಇರ್ಬೇಕು ಅಂತ ವಾರ್ನಿಂಗ್ ಕೂಡ ಕೊಟ್ರಲ್ವಾ ಎಂದು ಸೊಸೆ Anamika ಅನ್ನುತ್ತಾ ಇದ್ದರೆ ಶಾರದಾ ಮೌನವಾಗಿದ್ದು ಬಿಡುತ್ತಾಳೆ. ನಾನು ಆಗ್ಲೇ ಹೇಳ್ತಾ ಇದ್ದೆ ಅಲ್ಲ ಶಾರದಾ, ನೀನ್ ಕೇಳಿಸ್ಕೊಂಡಿಲ್ಲ. ತಮಾಷೆ ಪಂದ್ಯ ತಮಾಷೆ ಆಗಿದ್ರೆ ಚೆನ್ನಾಗಿರುತ್ತೆ, ಹೀಗೆ ಸೀರಿಯಸ್ ಮಾಡ್ಬೇಡ ಅಂತ ಮುಂದೆ ಹೇಳಿದ್ದೆ ಎಂದು ಅನ್ನುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯ ಮಧ್ಯದಲ್ಲಿ ಸೇರ್ಕೋತಾರೆ. ಮಮ್ಮಿ, ನಾನು ತಂಗಿ ಬರ್ಬೋದಲ್ವಾ? ಬರ್ತೀವಿ ಮಮ್ಮಿ. ಅಯ್ಯೋ ಮಕ್ಕಳೇ, ನಿಮ್ಮನ್ನು ಬರ್ಬೇಡ ಅಂತ ನಾನ್ ಹೇಳ್ತೀನ ತಾಯಿ, ನೀವು ಬರ್ಬೋದು. ಮಾವಯ್ಯ ನೀವು ಕೂಡ ಬರ್ಬೋದು ಎಂದು ಹೇಳುತ್ತಲೇ ಹರೀಶ್ ಭವ್ಯ ಪ್ರಸಾದರು ಆ ಐಸ್ ಕಿಚನ್ ಒಳಗೆ ಹೋಗುತ್ತಾರೆ. ಅಲ್ಲಿ ಬಹಳ ತಣ್ಣಗಿರುತ್ತೆ. ಪ್ರಸಾದ್ ಮಕ್ಕಳು ಹರೀಶ್ ಭವ್ಯ ಐಸ್ ಕಿಚನ್ ಅನ್ನು ಮೆಚ್ಚಿಕೊಳ್ಳುತ್ತಾ ಇದ್ದರೆ Anamika ಬಿಸಿ ಬಿಸಿಯಾಗಿ ಆಗಲೇ ಟೀ ಮಾಡುತ್ತಾಳೆ. ಅತ್ತೆ ಏನು ಅಂದ್ರೆ ಇನ್ನು ನೀವು ಕೂಡ ಬರ್ಬಹುದು, ಕೂಲ್ ಕೂಲ್ ಐಸ್ ಕಿಚನ್ ಅಲ್ಲಿ ಬಿಸಿ ಬಿಸಿ ಟೀ ಕುಡಿಯೋಣಂತೆ ಬನ್ನಿ ಎಂದು ಹೇಳುತ್ತಲೇ ಶಾರದಾ ರಮೇಶರು ಕೂಡ ಆ ಐಸ್ ಕಿಚನ್ ಒಳಗೆ ಹೋಗುತ್ತಾರೆ. ಇನ್ನು Anamika ಐಸ್ ಕಿಚನ್ ಒಳಗೆ ಅಡಿಗೆ ಮಾಡುತ್ತಾ ಆ ಮನೆಯಲ್ಲಿ ಎಲ್ಲರನ್ನು ತುಂಬಾ ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ಈ ಸಮ್ಮರ್ ಅಲ್ಲಿ ಅವರಿಗೆ ಬಿಸಿಲಿನ ಜಳ ತಾಗದ ಹಾಗೆ ಆ ಮುನೀಶ್ವರ ಕೊಟ್ಟ ವರದಿಂದ ಬಹಳ ಸಂತೋಷದಿಂದ ಐಸ್ ಕಿಚನ್ ಅಲ್ಲಿ ಆನಂದದಿಂದ ಕಳೀತಾ ಇರ್ತಾರೆ.